ಒಬ್ಬ ರೈಟರ್ ಅಥವಾ ಡೈರೆಕ್ಟರ್ ಯಾವ್ದಾದ್ರೂ ಒಂದು ಇನ್ಸ್ಪಿರೇಷನ್ ನ ಇಟ್ಕೊಂಡೇ ಕಥೆ ಬರೆಯೋದಕ್ಕೆ ಶುರು ಮಾಡ್ತಾನೆ. ಕೆಲವರು ತಮ್ಮ ಜೀವನದಲ್ಲಿ ನೋಡಿದ ಘಟನೆಗಳಿಂದ ಸ್ಫೂರ್ತಿ ಪಡ್ಕೊಂಡ್ರೆ, ಇನ್ನು ಕೆಲವರು ಪುಸ್ತಕಗಳನ್ನ ಓದಿ ಸ್ಫೂರ್ತಿ ಪಡ್ಕೋತಾರೆ, ಮತ್ತೆ ಕೆಲವರು ಬೇರೆ ಸಿನಿಮಾಗಳನ್ನ ನೋಡಿ ಸ್ಫೂರ್ತಿ ಪಡ್ಕೋತಾರೆ. ಈ ರೀತಿ ನಮ್ಮ ಕನ್ನಡ ಸಿನಿಮಾಗಳಿಂದ ಸ್ಫೂರ್ತಿ ಪಡೆದು ಬೇರೆ ಭಾಷೆಗಳಲ್ಲಿ ತಯಾರಾದ ಸಿನಿಮಾಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ನಮ್ಮ ಶಿವಣ್ಣವರ ಕೆರಿಯರಲ್ಲಿ ಬಂದ one of the mass commercial cinema Simhada Mari. ಈ ಸಿನಿಮಾದ ಕೋರ್ ಪ್ಲಾಟ್ ಅನ್ನ ತಗೊಂಡು ತೆಲುಗಿನಲ್ಲಿ ಆದಿ ಸಿನಿಮಾನ ಮಾಡಿರ್ತಾರೆ. ಈ ಸಿನಿಮಾದ ನಿರ್ದೇಶಕರಾದ ವಿ.ವಿ. ವಿನಾಯಕ್ ಅವರು ಬೆಂಗಳೂರಿನಲ್ಲಿ ಕೋ ಡೈರೆಕ್ಟರ್ ಆಗಿ ಒಂದು ಕನ್ನಡ ಸಿನಿಮಾಗೆ ವರ್ಕ್ ಮಾಡ್ತಿರ್ತಾರೆ. ಈ ಸಮಯದಲ್ಲಿ ಇವರು ಸಿಂಹದ ಮರಿ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿರ್ತಾರೆ. ಈ ಸಿನಿಮಾ ನೋಡ್ತಾ ನೋಡ್ತಾ ಇನ್ಸ್ಪೈರ್ ಆದಂತ ಇವರು ಮುಂದೊಂದು ದಿನ ಜೂನಿಯರ್ NTR ಅವ್ರ ಜೊತೆ ಆದಿ ಸಿನಿಮಾನ ಮಾಡಿರ್ತಾರೆ. ಈ ಆದಿ ಸಿನಿಮಾ ಬಂದ ನಂತರ ರಾತ್ರೋರಾತ್ರಿ ಜೂನಿಯರ್ NTR ಅವರು ಸ್ಟಾರ್ ಆಗಿರ್ತಾರೆ. ಈ ಸಿನಿಮಾದ ನಿರ್ದೇಶಕ ವಿ.ವಿ. ವಿನಾಯಕ್ ಅವರು ಸ್ಟಾರ್ ಡೈರೆಕ್ಟರ್ ಆಗಿ ಬದಲಾಗಿರ್ತಾರೆ. ನೀವು ಗಮನಿಸಿದ್ರೆ ಜೂನಿಯರ್ NTR ಅವರಿಗೆ ಈ ಸಿನಿಮಾ ಬರೋದಕ್ಕೂ ಮುಂಚೆ ಯಾವುದೇ ರೀತಿ ಸ್ಟಾರ್ ಇಮೇಜ್ ಇರಲಿಲ್ಲ. ಆದ್ರೆ ಒನ್ಸ್ ಈ ಸಿನಿಮಾ ಹಿಟ್ ಆದ್ಮೇಲೆ ಹಲವಾರು ಸಿನಿಮಾಗಳ ಅವಕಾಶಗಳನ್ನ ಪಡ್ಕೊಂಡಿರ್ತಾರೆ. I think ನಮ್ಮ ಕನ್ನಡ ಸಿನಿಮಾಗಳ ಕಥೆಗಳನ್ನ SS Rajamouli ಅವರು ಬಳಸ್ಕೊಂಡಂತೆ ಬೇರೆ ಯಾವ ನಿರ್ದೇಶಕ ಕೂಡ ಬಳಸ್ಕೊಂಡಿಲ್ಲ ಅನ್ಕೊಂತೀನಿ. ಇವರ ಬಹುತೇಕ ಸಿನಿಮಾಗಳು ಕನ್ನಡ ಸಿನಿಮಾಗಳಿಂದ ಸ್ಫೂರ್ತಿ ಪಡ್ಕೊಂಡಿರುತ್ತೆ. ಹೀಗೆ ಬಂದಂತ ಸಿನಿಮಾ ಈಗ. ಈ ಸಿನಿಮಾದ ಕೋರ್ ಪ್ಲಾಟ್ ಕೂಡ ನಮ್ಮ ಕನ್ನಡ ಸಿನಿಮಾವಾದ ವಿಘ್ನೇಶ್ವರನ ವಾಹನ ಅನ್ನೋ ಸಿನಿಮಾದಿಂದ ತಗೊಂಡಿರ್ತಾರೆ. ಈಗ ಸಿನಿಮಾದಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವ್ರಿಗೆ ಒಂದು ನೊಣ ಕಾಟ ಕೊಟ್ರೆ, ಈ ವಿಘ್ನೇಶ್ವರನ ವಾಹನ ಸಿನಿಮಾದಲ್ಲಿ ನಮ್ಮ ಟೈಗರ್ ಪ್ರಭಾಕರ್ ಅವ್ರಿಗೆ ಒಂದು ಇಲಿ ಕಾಟ ಕೊಡುತ್ತೆ. ಈ ವಿಘ್ನೇಶ್ವರನ ವಾಹನ ಸಿನಿಮಾಗೆ ಕಥೆ ಕೊಟ್ಟಿರೋದು ಇಂಡಿಯಾದ one of the finest writer ಆದಂತ MD Sundar ಅವರು. SS Rajamouli ಅವರ ಮಗಧೀರ ಸಿನಿಮಾದ ಮೂಲ ಕಥೆ ನಮ್ಮ ಅಣ್ಣವರ ರಾಜ ನನ್ನ ರಾಜ ಸಿನಿಮಾದ ಮೂಲ ಕಥೆಯನ್ನ ಹೋಲುತ್ತೆ. ಈ ಎರಡೂ ಸಿನಿಮಾಗಳಲ್ಲೂ ಕೂಡ ಪುನರ್ಜನ್ಮದ ಕಥೆ ಇದ್ದು ಟೂ ಡಿಫ್ರೆಂಟ್ ಟೈಮ್ ಲೈನ್ಸ್ ಅಲ್ಲಿ ಸಿನಿಮಾ ನಡೆಯುತ್ತೆ. ರಾಜಮೌಳಿ ಅವರ ಬಾಹುಬಲಿ ಸಿನಿಮಾದ ಕೋರ್ ಪ್ಲಾಟ್ ನಮ್ಮ ಅಣ್ಣವರ ಮಯೂರ ಸಿನಿಮಾದಿಂದಾನೇ ತಗೊಂಡಿರ್ತಾರೆ. ಬಾಹುಬಲಿ ಸಿನಿಮಾದಲ್ಲಿನ ವಿಗ್ರಹ ಬೀಳುವ ಸೀನ್ ನಮ್ಮ ಅಣ್ಣವರ ಇಮ್ಮಡಿ ಪುಲಿಕೇಶಿ ಸಿನಿಮಾದ ಇಂಟ್ರೊಡಕ್ಷನ್ ಸೀನ್ ನಿಂದ ಕದ್ದಿರ್ತಾರೆ. ಮಯೂರ ಹಾಗೂ ಬಾಹುಬಲಿ ಸಿನಿಮಾದ ಕಥೆ ವಿಷಯಕ್ಕೆ ಬರೋದಾದ್ರೆ, ಈ ಎರಡು ಸಿನಿಮಾಗಳಲ್ಲೂ ಕೂಡ ನಾಯಕ ತನ್ನ ಜನ್ಮ ರಹಸ್ಯದ ಅರಿವಿಲ್ಲದೆ ಬೇರೆಯವರ ಮನೆಯಲ್ಲಿ ವೀರನಾಗಿ ಬೆಳೆದಿರ್ತಾನೆ ಹಾಗೂ ಅವನಿಗಾಗಿ ಒಂದು ದೊಡ್ಡ ಸಾಮ್ರಾಜ್ಯವೇ ಕಾದು ಕುಳಿತಿರುತ್ತೆ. ಇನ್ನು ರಾಜಮೌಳಿ ಅವರ ವಿಕ್ರಮಾರ್ಕುಡು ಸಿನಿಮಾ ಹಾಗೂ ನಮ್ಮ ವಿಷ್ಣು ದಾದಾ ಅವರು ನಟಿಸಿದ ಪೊಲೀಸ್ ಮತ್ತು ದಾದಾ ಸಿನಿಮಾಗೂ ಹಲವಾರು ಸಾಮ್ಯತೆಗಳಿರ್ತವೆ. ಈ ಎರಡು ಸಿನಿಮಾಗಳಲ್ಲೂ ಡ್ಯುಯಲ್ ರೋಲ್ಸ್ ಇದ್ದು, ಪೊಲೀಸ್ ಪಾತ್ರ ಸೀರಿಯಸ್ ಆಗಿದ್ದು ಕಳ್ಳನ ಪಾತ್ರ ಫನ್ನಿ ಆಗಿರುತ್ತೆ. ಈ ಪೊಲೀಸ್ ಪಾತ್ರ ಎರಡೂ ಸಿನಿಮಾಗಳಲ್ಲೂ ಸಾಯುತ್ತೆ ಹಾಗೂ ಫನ್ನಿ ಕ್ಯಾರೆಕ್ಟರ್ ವಿಲನ್ ಗಳನ್ನ ಸದೆ ಬಡಿಯುತ್ತೆ. ರಾಜಮೌಳಿ ಅವರು ಒಂದು ಸಿಂಪಲ್ ಆದ ಕಥೆಯನ್ನು ಕೂಡ ತಮ್ಮ ಕ್ರಿಯಾಶೀಲತೆಯಿಂದ ಅದ್ಭುತವಾಗಿ ತೆರೆ ಮೇಲೆ ತರ್ತಾರೆ. ಡೌಟೇ ಇಲ್ಲ, ಇವರು ಇಂಡಿಯಾದ one of the genius director. ಇವರ ವಿಷನ್ ಹಾಗೂ ಮೇಕಿಂಗ್ ಸ್ಟೈಲ್ ನ ಮ್ಯಾಚ್ ಮಾಡುವಂತ ಮತ್ತೊಬ್ಬ ಡೈರೆಕ್ಟರ್ ಇಂಡಿಯಾದಲ್ಲಿ ಇಲ್ಲ. ಇವರು ಬೇರೆ ಸಿನಿಮಾಗಳಿಂದ ಸ್ಫೂರ್ತಿ ಪಡ್ಕೊಂಡ್ರು ಕೂಡ ತಮ್ಮ ಸಿನಿಮಾಗಳಲ್ಲಿನ ವಿಜುವಲ್ಸ್ ಹಾಗೂ ಡ್ರಾಮಾದಿಂದ ಪ್ರೇಕ್ಷಕರ ಮನಸ್ಸನ್ನ ಸೆಳೆದಿರ್ತಾರೆ. ರಿಯಲ್ ಸ್ಟಾರ್ ಉಪೇಂದ್ರ ಅವರು ಡೈರೆಕ್ಟ್ ಮಾಡಿ ನಮ್ಮ ಶಿವಣ್ಣ ಅವರು ಆಕ್ಟ್ ಮಾಡಿದಂತ ಕಲ್ಟ್ ಕ್ಲಾಸಿಕ್ ಸಿನಿಮಾ ಓಂ. ಈ ಸಿನಿಮಾದ ಇನ್ಸ್ಪಿರೇಷನ್ ಇಂದ ಹಿಂದಿಯಲ್ಲಿ ಅರ್ಜುನ್ ಪಂಡಿತ್ ಅನ್ನೋ ಸಿನಿಮಾ ಬಂದಿರುತ್ತೆ. ಇನ್ನು ಕೆಲವರು ಉಪೇಂದ್ರ ಅವರು ಕಥೆ ಬರೆದಂತ ಹಾಲಿವುಡ್ ಸಿನಿಮಾನ ಇನ್ಸ್ಪಿರೇಷನ್ ಆಗಿ ತಗೊಂಡು ತಮಿಳಿನಲ್ಲಿ ರೋಬೋ ಸಿನಿಮಾ ಮಾಡಿದ್ರು ಅಂತ ಹೇಳ್ತಾರೆ. ಆದ್ರೆ ನಾನು ಇದನ್ನ ಒಪ್ಪಲ್ಲ. ಯಾಕಂದ್ರೆ ಡೈರೆಕ್ಟರ್ ಶಂಕರ್ ಅವರು 1998 ಅಲ್ಲೇ ಈ ರೋಬೋ ಸಿನಿಮಾನ ಕಮಲ್ ಹಾಸನ್ ಅವ್ರ ಜೊತೆ ಅನೌನ್ಸ್ ಮಾಡ್ಕೊಂಡಿರ್ತಾರೆ. ಆದ್ರೆ ಅವರಿಬ್ಬರ ಮಧ್ಯೆ ಕ್ರಿಯೇಟಿವ್ ಡಿಫರೆನ್ಸಸ್ ಉಂಟಾದ ಕಾರಣ ಆ ಸಿನಿಮಾ ಅಲ್ಲಿಗೆ ಸ್ಟಾಪ್ ಆಗಿ 2010 ನಲ್ಲಿ ಅದೇ ಸಿನಿಮಾನ ರಜನಿಕಾಂತ್ ಅವ್ರ ಜೊತೆ ಮಾಡಿರ್ತಾರೆ. ಇನ್ನು ಉಪೇಂದ್ರ ಅವರು ಡೈರೆಕ್ಟ್ ಮಾಡಿದಂತ ಸೂಪರ್ ಸಿನಿಮಾ ಹಾಗೂ ಪೂರಿ ಜಗನ್ನಾಥ್ ಅವರು ಡೈರೆಕ್ಟ್ ಮಾಡಿದ ಬಿಸ್ನೆಸ್ ಮ್ಯಾನ್ ಸಿನಿಮಾಗೂ ಹಲವಾರು ಸಿಮಿಲಾರಿಟೀಸ್ ಇರ್ತವೆ. ಈ ಎರಡು ಸಿನಿಮಾಗಳಲ್ಲೂ ಕೂಡ ಹೀರೋ ಫಾರಿನ್ ಇಂದ ಬಂದು ಇಂಡಿಯಾದಲ್ಲಿ ಕಾರ್ಪೊರೇಟ್ ರೌಡಿಸಮ್ ನ ಸ್ಟಾರ್ಟ್ ಮಾಡಿರ್ತಾನೆ. ಈ ಬಗ್ಗೆ ಒಬ್ಬ ಪತ್ರಕರ್ತ ಉಪೇಂದ್ರ ಅವ್ರಿಗೆ ನಿಮ್ಮ ಸಿನಿಮಾನ ಕದ್ದು ತೆಲುಗಿನಲ್ಲಿ ಬಿಸ್ನೆಸ್ ಮ್ಯಾನ್ ಅನ್ನೋ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿದಾಗ ಉಪೇಂದ್ರ ಅವರು ಒಂದೇ ತರದ ಯೋಚನೆ ಆ ನಿರ್ದೇಶಕನಿಗೂ ಕೂಡ ಬಂದಿರಬಹುದು ಅಂತ ಹೇಳಿರ್ತಾರೆ. ತಮಿಳು ಡೈರೆಕ್ಟರ್ ಅಟ್ಲಿ ಅವರು ಬೇರೆ ಸಿನಿಮಾಗಳನ್ನ ಕಾಪಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಇವರು ಕನ್ನಡದಿಂದ ಕಾಪಿ ಮಾಡಿದ ಸಿನಿಮಾ ರಾಜಾರಾಣಿ. ಈ ರಾಜಾರಾಣಿ ಸಿನಿಮಾದ ಕೋರ್ ಪ್ಲಾಟ್ ಅನ್ನ ನಮ್ಮ ಕನ್ನಡದ ಮಿಲನ ಸಿನಿಮಾದಿಂದ ತಗೊಂಡಿರ್ತಾರೆ. ಈ ಎರಡು ಸಿನಿಮಾಗಳಲ್ಲೂ ನಾಯಕ ನಾಯಕಿಗೆ ಫ್ಲಾಶ್ ಬ್ಯಾಕ್ ಅಲ್ಲಿ ಒಂದು ಲವ್ ಸ್ಟೋರಿ ಇದ್ದು ಮನೆಯವರ ಫೋರ್ಸ್ ಇಂದ ಇಷ್ಟವಿಲ್ಲದಿದ್ರು ಮದುವೆ ಆಗಿರ್ತಾರೆ. ತೆಲುಗಿನಲ್ಲಿ ಅನುಷ್ಕಾ ಶೆಟ್ಟಿ ಅವರು ನಟಿಸಿದ ಭಾಗಮತಿ ಸಿನಿಮಾದ ಕಥೆಗೂ ನಮ್ಮ ಕನ್ನಡದಲ್ಲಿ ಬಂದ ಕರ್ವಾ ಸಿನಿಮಾಗೂ ಹಲವಾರು ಸಿಮಿಲಾರಿಟೀಸ್ ಇರ್ತವೆ. ಈ ಕರ್ವಾ ಸಿನಿಮಾದ ಕೋರ್ ಪ್ಲಾಟ್ ಅನ್ನ ತಗೊಂಡು ತೆಲುಗಿನಲ್ಲಿ ಈ ಭಾಗಮತಿ ಸಿನಿಮಾನ ಮಾಡಿರ್ತಾರೆ. ಪೂರಿ ಜಗನ್ನಾಥ್ ಅವರು ಡೈರೆಕ್ಟ್ ಮಾಡಿದ ಮತ್ತೊಂದು ಸಿನಿಮಾ ಪೋಕಿರಿ. ಈ ಸಿನಿಮಾದ ಕಥೆ ನಮ್ಮ ಸಾಂಗ್ಲಿಯಾನ ಸಿನಿಮಾದ ಕಥೆಯನ್ನ ಹೋಲುತ್ತೆ. ಶಂಕರ್ ನಾಗ್ ಅವರ ಮತ್ತೊಂದು ಸಿನಿಮಾ ತರ್ಕ ಸಿನಿಮಾನ ಇನ್ಸ್ಪಿರೇಷನ್ ಆಗಿ ತಗೊಂಡು ತೆಲುಗಿನಲ್ಲಿ ರಾಗಲ 24 ಗಂಟಲು ಅನ್ನೋ ಸಿನಿಮಾನ ಮಾಡಿರ್ತಾರೆ. ನಮ್ಮ ಲೆಜೆಂಡರಿ ಡೈರೆಕ್ಟರ್ TS Nagabharana ಅವರ ಸುಮಾರು 4 ಸಿನಿಮಾಗಳನ್ನ ಹಿಂದಿಯಲ್ಲಿ ಕದ್ದು ಮಾಡಿರ್ತಾರೆ. ಅವುಗಳಲ್ಲಿ ಒಂದು ಚಿಗುರಿದ ಕನಸು. ನಮ್ಮ ಶಿವಣ್ಣವರ ಕೆರಿಯರ್ ಅಲ್ಲಿ ಬಂದಂತ one of the most underrated cinema ಇದು. ಈ ಸಿನಿಮಾದ ಕಥೆ ಅದ್ಭುತವಾಗಿದ್ರು ಕೂಡ ಬಾಕ್ಸ್ ಆಫೀಸ್ ಅಲ್ಲಿ ಸೋತಿರುತ್ತೆ. ಈ ಸಿನಿಮಾಗೆ ವಿ ಮನೋಹರ್ ಅವರು ಅದ್ಭುತವಾದ ಹಾಡುಗಳನ್ನ ಮತ್ತೆ ಒಳ್ಳೆ ಬೀಜಂನ ಕೂಡ ಕೊಟ್ಟಿರ್ತಾರೆ. ಈ ಸಿನಿಮಾನ ಸ್ಫೂರ್ತಿಯಾಗಿ ತಗೊಂಡು ಹಿಂದಿಯಲ್ಲಿ ಸ್ವದೇಶ್ ಅನ್ನೋ ಸಿನಿಮಾನ ಮಾಡಿರ್ತಾರೆ. ನಮ್ಮ ಕನ್ನಡದ ಚಿಗುರಿದ ಕನಸು ಸಿನಿಮಾಗೆ ಯಾವುದೇ ರೀತಿಯ ಅವಾರ್ಡ್ಗಳು ಬರದೇ ಇದ್ರೂ ಕೂಡ ಕಾಪಿ ಮಾಡಿದಂತ ಸ್ವದೇಶ್ ಸಿನಿಮಾಗೆ ಹಲವಾರು ಪ್ರಶಸ್ತಿಗಳು ಬಂದಿರ್ತವೆ. ಈ ಬಗ್ಗೆ ಸ್ವತಃ TS Nagabharana ಅವರೇ ಒಂದು ವಿಡಿಯೋ ಮಾಡಿ ತಮ್ಮ ಬೇಸರವನ್ನು ಹೊರಹಾಕಿರ್ತಾರೆ. TS Nagabharana ಅವರ ಮೈಸೂರ ಮಲ್ಲಿಗೆ ಸಿನಿಮಾನ ಸ್ಫೂರ್ತಿಯಾಗಿಟ್ಟುಕೊಂಡು ಹಿಂದಿಯಲ್ಲಿ 1942 ಎ ಲವ್ ಸ್ಟೋರಿ ಅನ್ನೋ ಸಿನಿಮಾ ಬಂದಿರುತ್ತೆ. ಹಾಗೆ ಇವರ ನಿರ್ದೇಶನದ ಇನ್ನೊಂದು ಸಿನಿಮಾ ನಾಗಮಂಡಲ. ಈ ಸಿನಿಮಾನ ಇನ್ಸ್ಪಿರೇಷನ್ ಆಗಿಟ್ಟುಕೊಂಡು ಹಿಂದಿಯಲ್ಲಿ ಪಹೇಲಿ ಅನ್ನೋ ಸಿನಿಮಾ ಮಾಡಿರ್ತಾರೆ. ಇನ್ನು ಇವರ ರೀಸೆಂಟ್ ಟೈಮ್ಸ್ ಅಲ್ಲಿ ಬಂದಂತ ಕಲ್ಲರಳಿ ಹೂವಾಗಿ ಸಿನಿಮಾನ ರೆಫರೆನ್ಸ್ ಆಗಿಟ್ಕೊಂಡು ಬಜರಂಗಿ ಭಾಯ್ಜಾನ್ ಸಿನಿಮಾದ ಕಥೆಯನ್ನ ಮಾಡಿರ್ತಾರೆ ವಿಜಯೇಂದ್ರ ಪ್ರಸಾದ್ ಅವರು. ಈ 4 ಹಿಂದಿ ಸಿನಿಮಾಗಳು ನಮ್ಮ TS Nagabharana ಅವರ ಸಿನಿಮಾಗಳ ಕೋರ್ ಪ್ಲಾಟ್ ಅನ್ನ ತಗೊಂಡು ಮಾಡಿರ್ತಾರೆ. ಶಿವಣ್ಣ ಅವರ ಬಿಗಿನಿಂಗ್ ಡೇಸ್ ಅಲ್ಲಿ ಬಂದು ಸಿಲ್ವರ್ ಜೂಬ್ಲಿ ಆದಂತ ಸಿನಿಮಾ ರಥಸಪ್ತಮಿ. ಈ ಸಿನಿಮಾನ ಇನ್ಸ್ಪಿರೇಷನ್ ಆಗಿಟ್ಕೊಂಡು ಹಿಂದಿಯಲ್ಲಿ ಕಹೋನಾ ಪ್ಯಾರ್ ಹೇ ಅನ್ನೋ ಸಿನಿಮಾನ ಮಾಡಿರ್ತಾರೆ. ಈ ಸಿನಿಮಾದ ಮೂಲಕ ನಟ ಹೃತಿಕ್ ರೋಷನ್ ಅವರು ಡೆಬ್ಯೂ ಮಾಡಿರ್ತಾರೆ. ಇವಿಷ್ಟೇ ಅಲ್ಲದೆ ಕನ್ನಡದಿಂದ ಸ್ಫೂರ್ತಿ ಪಡೆದು ಇನ್ನೂ ಹಲವಾರು ಸಿನಿಮಾಗಳು ತಯಾರಾಗಿರ್ತವೆ. ರೀಸೆಂಟ್ ಆಗಿ ಬಂದ KGF ಹಾಗೂ ಕಾಂತಾರ ಸಿನಿಮಾಗಳೇ ಇದಕ್ಕೆ ಉದಾಹರಣೆ. ಈ ಎರಡು ಸಿನಿಮಾಗಳು ಬಂದ ನಂತರ ಇದೇ ರೀತಿಯ ಕಥೆಗಳುಳ್ಳ ಹಲವಾರು ಸಿನಿಮಾಗಳು ಬೇರೆ ಭಾಷೆಗಳಲ್ಲಿ ತಯಾರಾದವು. ಬೇಸರದ ಸಂಗತಿ ಏನಂದ್ರೆ ನಮ್ಮ ಹಳೆಯ ಸಿನಿಮಾಗಳನ್ನ ನಮ್ಮವರೇ ಬಳಸ್ಕೋತಿಲ್ಲ. 70s ಹಾಗೂ 80s ಅಲ್ಲಿ ಕನ್ನಡದಲ್ಲಿ ಅದ್ಭುತವಾದ ಸಿನಿಮಾಗಳೇ ಬಂದಿರ್ತವೆ. ಆ ಸಮಯದಲ್ಲಿ ಇದ್ದಂತ ಪ್ರತಿಭಾವಂತ ನಿರ್ದೇಶಕರು ಹಲವಾರು ಜೋನರ್ನ ಸಿನಿಮಾಗಳನ್ನ ಮಾಡಿರ್ತಾರೆ. ಅವುಗಳನ್ನ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ಒಳ್ಳೊಳ್ಳೆ ಸಿನಿಮಾಗಳನ್ನೇ ಮಾಡಬಹುದು. ನಮ್ಮ ಕನ್ನಡದಲ್ಲೂ ಕೂಡ ಬೇರೆ ಭಾಷೆಗಳ ಸಿನಿಮಾಗಳನ್ನ ಕಾಪಿ ಮಾಡಿ ಮಾಡಿರ್ತಾರೆ. ಆದಷ್ಟು ಬೇಗ ಅದರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡ್ತೀನಿ. ಇದಾಗಿರುತ್ತೆ ಈ ಹೊತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.